ಕಮ್ಮಿ ಇದೆ, ನನಗೆ 100 ರೂಪಾಯಿ ಕೊಡಿ ಸರ್. ಸರ್, ನೀವೇ ಕದ್ದಿದ್ದು.
ಮಾತಾಡ್ಬಾರ್ದು ನೀನು, ಮಾತಾಡ್ಬಾರ್ದು ನೀನು.
ಅಲ್ರಲ್ಲೇ, ಈ ಡಬಲ್ ಆಕ್ಟಿಂಗ್ ಅಂದ್ರೆ ಏನ್ರಲ್ಲೇ?
ಒಬ್ರು ಇಬ್ರಾಗೋದು. I am not getting your point.
ಅದೇಲೇಯಪ್ಪ, ಒಬ್ರು ಎರಡು ಕೆಲಸ ಮಾಡೋದು.
ಈಗ ಕೆಲಸ ಮಾಡೋರು ಯಾರಲ್ಲಿ?
ವಿನಯಣ್ಣಲೇ.
ಕದಿಯೋದು ಅವರೇ.
ಕರೆಕ್ಟ್.
ತೀರ್ಮಾನ ಮಾಡೋದು ಅವ್ರೆ.
ಓ, ಡಬಲ್ ಆಕ್ಟಿಂಗು.
ನಾನೊಬ್ಬ ಕಳ್ಳ.
ನಾನೊಬ್ಬ ಕಳ್ಳ ಅಲ್ಲಲೇ.
ಕಳ್ಳ ಮಳ್ಳ.
ಒಟ್ನಲ್ಲಿ ವಿನಯನಿಗೆ ಸರಿಯಾಗಿ ಗಿಫ್ಟ್ ಕೊಟ್ರು.
ಇವತ್ತು ನೀವೆಲ್ಲ ನೋಡ್ತಾ ಇರಬೇಕು, ನಗ್ತಾ ಇರಬೇಕು.
ಈ ಮುಂದಗಡೆ ಹೋದ್ರಲ್ಲ ನೀವು, ಅಲ್ಲಿಂದ ಸ್ವಲ್ಪ ಹಿಂದೆ ಬರ್ಬೇಕು ನೀವು. ಇರ್ರಿ, ಒಂದ್ ನಿಮಿಷ ಫೋನ್ ಮಾಡ್ತೀನಿ.
ಕೆಲಸ ನಾವು ಮಾಡ್ಕೊಂತ ಇರ್ತೀವಿ.
ಅಲ್ಲ ಸರ್, ಪಕ್ಕ ನೀವು ತಾನೇ ಇದ್ದಿದ್ದು.
ಹೌದು, ಪಕ್ಕದಲ್ಲಿ ನಿಂತಿದ್ದಾರೆ ಯಾರು ಅಂತ ನನ್ಗೇನು ಗೊತ್ತು?
ಈಗ ಅವ್ರು ನೋಡಿದ್ಮೇಲೆ ನೀವು ಸ್ಟಾಪ್ ಮಾಡ್ಬೇಕಿತ್ತಲ್ಲ.
ಯಾರ ಅವ್ರು ನಿಮ್ಮದೇನೋ ಅಂತ ನಾವು ಸುಮ್ಮನೆ ಆಗಿದ್ವಿ, ನಾವೇ ಇದು ಮಾಡೋಕ್ಕಾಗ್ತದ?
ಅವರು ನಮ್ಮವ್ರಂತ ನಂಗೇನ್ ಗೊತ್ತು ಸರ್? ನನ್ನ ಅಡ್ರೆಸ್ ಹೇಳ್ತಾ ಇದ್ದೀನಿ.
ಅದಕ್ಕೆ ನೀವು ಚೆನ್ನಾಗಿ ಹೇಳ್ತಾ ಇದ್ದೀರಲ್ಲವೇ?
ನೀವೇ ಇವಾಗ ನೀವೇ ತೆಗೆದ್ಬಿಟ್ಟು ಸರ್ ನಮ್ಮವರು ಅಂತ ಎಲ್ಲರೂ ನಮ್ಮವ್ರು ಆಗಕ್ಕಾಗುತ್ತಾ ಸರ್ ಹೇಳ್ರಿ?
ಏ ನಮಗೇನು ಗೊತ್ತು ಇವಾಗ ನಿಮ್ಮವ್ರು ಅಂತ ನಾವು ಇದು ಮಾಡ್ತಾ ಇದ್ವಿ, ನಮಗೇನು ಗೊತ್ತು? ಅದಕ್ಕೆ ನಾವೇನು ಮಾಡೋಕ್ಕಾಗ್ತದೆ? ನಾವು ಜವಾಬ್ದಾರಿನ ಯಾರು ನಾವು ಬೀಳ್ಸಿದ್ದೇವ?
ಸರ್ ಇವಾಗ ನೀವ್ ತಾನೇ ಬೀಳ್ಸಿದ್ದು ಸರ್.
ಅಲ್ಲ, ಎಳ್ದ ಹೋಗಿದ್ದಾನೆ ರೀ, ಸುಮ್ಮನೆ ಇದು ಮಾಡಬೇಡ ನೀವು.
ಇವಾಗ ನೀವ್ ಸರ್ ಸುಳ್ಳು ಹೇಳ್ಬೇಡಿ, ಈ ತರ ಸುಳ್ಳು ನಾನ್ ನೋಡಿದೀನಿ ಸರ್, ನಾನ್ ನೋಡಿದೀನಿ, ಸುಳ್ಳು ಹೇಳ್ಬೇಡ್ರಿ ನೀವು, ನಾನ್ ನೋಡಿದೀನಿ
ಹಾಂ, ನೀವು ನೋಡಿದ್ದೀರಾ? ಹಾಂ, ಈ ಕಡೆ ಎಳ್ದ್ಬಿಟ್ಟು ಅವನು ಹೋಗಿದ್ದಾನೆ.
ಏನಂತ ಸರ್?
ಇಲ್ಲಿ ಯಾರೋ ಬಂದು ನಿಂತ್ಕೊಂಡು ಪರಿಚಯ ಇಲ್ಲಿ ಇದ್ದಿದ್ದೆ.
ಪರ್ಸು ಇಲ್ಲಿ ಬಿಟ್ಟಾರ
ಹಾಂ ಹಾಂ, ಇಲ್ಲ ಎಳ್ದ್ಬಿಟ್ಟು ಬಿಟ್ಟು ನನ್ನ ಇದು ಮಾಡ್ತಾ ಇದ್ದಾರೆ.
ಸರ್. ನಿಮಗ್ ಗೊತ್ತಿಲ್ಲ ಸರ್, ನಾನ್ ನೋಡಿದೀನಿ.
ಹಾಂ,
ನಾನ್ ನಮ್ಮವ್ರಿಗೆ ಅಡ್ರೆಸ್ ಕರಿಯಕ್ ನಾನು ಫೋನ್ ಮಾಡಿದ್ದು ಸರ್.
ನನ್ನ ಕೆಲಸ ನಾನು ಮಾಡ್ಕೊತಾ ಇದ್ದೀನಿ
ಅಲ್ಲಮ್ಮ, ವಯಸ್ಸಾಗಿದೆ.
ಸರ್ ನೀವು ನಾನ್ ಕಂಡಿರೋ ಪ್ರಕಾರ ಸರ್,
ರೇ, ವಯಸ್ಸಾಗಿಲ್ಲ ಹೇಳ್ತಾ ಇರೋದು ಅಲ್ಲ, ಹೇಳ್ತಾ ಇರೋದು ಸ್ವಲ್ಪ
ವಯಸ್ಸಾಗಿಲ್ವಾ?
ಸರ್ ನೋಡ್ರಿ ಅವರು
ಅವರು ಯಾರೋ ಬಂದ್ರು, ನಾನು ನನಗೇನು ಗೊತ್ತು ರೇ?
ಸರ್ ನಾನ್ ನೋಡಿದೀನಿ, ಇವರೇ ಪರ್ಸ್ ತೆಗ್ದು ಬಿಟ್ಟಿದ್ದು ಸರ್. ಸರ್ ನನಗ್ ಗೊತ್ತಿಲ್ಲ ಸರ್, 100 ರೂಪಾಯಿ ಕಮ್ಮಿ ಇದೆ ಕೊಡಿ ಸರ್.
ಇಲ್ಲ ಅಂತ ನಾನು ಇವಾಗ ಹೇಳಿದ್ರು ಮಾತಾಡ ಹೋಗಿ ಅಲ್ಲಿ ಅಲ್ಲ ಯಾರು ಮಾಡ್ಕೊಳ್ಳಿ.
ಸರ್ ನನಗ್ ಗೊತ್ತಿಲ್ಲ ಸರ್.
ಹೋಗಿಲ್ಲ ಅಂದ್ರೆ ಯಜಮಾನ್ರು ಹೊಡಿತಾರೆ ಅಷ್ಟೇ. ಇವಾಗ
ಸರ್ ನನಗ್ ಗೊತ್ತಿಲ್ಲ ಸರ್, ನನಗ್ 100 ರೂಪಾಯಿ ಕಮ್ಮಿ ಇದೆ, ನನಗ್ 100 ರೂಪಾಯಿ ಕೊಡಿ ಸರ್.
ಹಂಗೆ
ಏನ್ ಗಲಾಟೆ? ಸ್ಟೇಷನ್ಗೆ ಯಾರು ಫೋನ್ ಮಾಡಿದ್ರು?
ನಾನು ಇಲ್ಲಿ ಕಳ್ತನ ಮಾಡ್ತಾರೆ ಸರ್ ಇವರು.
ಸ್ಟೇಷನ್ ಫೋನ್ ಮಾಡಿದ್ಯಾರು?
ಯಾರು ನನಗೆ ಗೊತ್ತಿಲ್ಲ ರೀ.
ಏನಮ್ಮ
ಸರ್ ಇಲ್ಲಿ ನಿಂತ್ಕೊಂಡಿದ್ರೆ ಇವರು ಬೇಕಂತಾನೆ ನನ್ ಪರ್ಸ್ ಕಳ್ತನ ಮಾಡಿಸ್ತಾರೆ ಸರ್.
ಪರ್ಸ್ಕತ್ರಣ ನೀವು?
ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೆ ಸರ್, ಯಾರ ಹತ್ರ ಮಾತಾಡ್ತಾ ಇಲ್ಲ, ನಾನು ಅಕ್ಕಿ ಆರಿಸ್ಕೊಂತ ಇದ್ದೆ.
ಯಾರ ಹತ್ರ? ಹಾ, ನಿಮ್ ಪಡೆ ನೀವು ಅಕ್ಕಿ ಆರಿಸ್ಕೋತಾ ಇದ್ರಿ, ಸರಿ.
ಹೌದು, ಅವ್ರು ಯಾರೋ ಬಂದು ನನ್ನ ಪಕ್ಕದಲ್ಲಿ ನಿಂತ್ಕೊಂಡ್ರು ಸರ್.
ಯಾರು?
ನನಗೆ ಗೊತ್ತಿಲ್ಲ ಸರ್, ನಿಮಗೆ ಗೊತ್ತಿಲ್ಲ.
ನಿಮಗ್ ಗೊತ್ತಿಲ್ಲ ಸರಿ. ಹಾ,
ಅವರು ಪರ್ಸ್ ಹೇಳ್ಬಿಟ್ಟು ಅಲ್ಲಿ ಹಾಕ ಹೊರ್ಟೋಗ್ಬಿಟ್ರು ಸರ್.
ಪರ್ಸ್ ಎಳ್ದು ಮಿಸ್ ಆಯ್ತು ಅಂತ ಹೋದ್ನಾ?
ಹಾಂ,
ಅವನ್ ಯಾರು?
ಸರ್ ಅವ್ರು ಹೇಳಿಲ್ಲ ಸರ್, ಮತ್ತೆ ಅವ್ರು ಹೋಗಿ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ ಅಂತ.
ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ. ನಾವು ನೋಡಿದ್ವಿ ಸರ್ ಅವ್ರ.
ಸರ್ ಅವ್ರು ನೋಡಿದ್ದಾರೆ ಸರ್.
ನಿಮಿಷ ಅಣ್ಣ, ಇದು ಕದ್ಯಾಕ್ ಬಂದ ಹೆಂಗಿದ್ದ ನನ್ಗೆ ಹೇಳಿ, ನಾನು ಬರ್ಕೋತೀನಿ ಹೇಳ್ರಿ ಹೆಂಗಿದ್ದ ಅಂತ.
ಗೊತ್ತಿಲ್ಲ, ಗೊತ್ತಿಲ್ಲ ಸರ್,
ನೋಡಕ್ ಹೆಂಗಿದ್ದ?
ಸರ್ ಅದು ನನ್ ಪರ್ಸು ಸರ್, ನನ್ Purse sir.
ಗೊತ್ತಿಲ್ಲ ಸರ್, ನೋಡಿಲ್ಲ. ನೋಡಿ ಸರ್, ಹಿಂಗೆ ಹೇಳ್ಬಿಟ್ಟು ಅದೇ ಅದೇ
ಸರ್
ಏನಮ್ಮ ತಗೊಳಮ್ಮ ಇಲ್ಲಿ ಒಂದ್ ನಿಮಿಷ. ಪರ್ಸ್ ಎಲ್ಲಿತ್ತು? ಇಲ್ಲಿತ್ತಾ? ಅವನ್ ಹೆಂಗ್ ಬಂದ, ಅವ್ನ್ ಹೆಂಗ್ ಮಾಡ ತೋರ್ಸೋಣ.
ಈ ಕಡೆ ಬಂದ ಸರ್, ನನಗೆ ಗೊತ್ತಿಲ್ಲ.
ಅಥವಾ ಹೆಂಗ್ ಬಂದ ತೋರ್ಸ್, ನಂಗೆ ತೋರ್ಸೋಣ.
ಈ ಕಡೆಯಿಂದ ಬಂದ ಸರ್, ನನಗೆ ಗೊತ್ತಿಲ್ಲ, ಯಾವ ಕಡೆ ಬಂದ ಗೊತ್ತಿಲ್ಲ.
ಹಾ ಸರಿ, ಬಂದ. ಏನ್ ಮಾಡ್ದ ಬಂದೆ?
ಹಿಂಗೆ ಹಿಂಗೆ ಎಳ್ದ್ಬಿಟ್ಟ, ಹಿಂಗೆ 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 ಬಿದ್ದು ಸರ್, ಹೊರ್ಟೋದ ಸರ್.
ಎಳ್ದ ತಕ್ಷಣ ಪರ್ಸೆಲ್ ಬಿತ್ತು.
ಇಲ್ಲಿ ಬಿದ್ದು ಸರ್, ನಾವು ಇಲ್ಲಿ ಗೊತ್ತಿಲ್ಲ ಸರ್, ನಮಗೇನು ಗೊತ್ತಾ?
ಎಳ್ದೋನ್ ಯಾರು? ಇವಾಗ ಏನ್ ಸ್ಟೇಷನ್ ನಿನ್ ಮೇಲೆ ಕಂಪ್ಲೇಂಟ್ ಕೊಡ್ರಿ, ನೀನ್ ಬರ್ಬೇಕು ಸ್ಟೇಷನ್ಗೆ.
ಹಾಂ, ಬರ್ತೀವಿ ನಡೀರಿ ಸರ್.
ಯಾರಮ್ಮ ಕದೀದ್ದು?
ಸರ್ ಇವರೇ ಸರ್ ಮಾಡಿಸಿದ್ದು.
ಏ ಕೊಡ ತಗೊಳ. ಜೀಪತ್ತು ಬನ್ನಿ, ಬನ್ನಿ ಸರ್, ಜೀಪತ್ ಬನ್ನಿ, ಬನ್ನಿ ಸರ್,
ಸರ್ ಇವರೇ ಸರ್ ಮಾಡಿಸಿದ್ದು. ಇವರೆಲ್ಲ ನೋಡಿದ್ದಾರೆ ಸರ್, ಕೇಳ್ರಿ ಸರ್ ಬೇಕಂದ್ರೆ.
ಜೀಪತ್ ಬಣ್ಣ.
ಅಲ್ಲ ಸರ್, ಇವಾಗ ನೀವು ಇಲ್ಲಿ ಬಂದು ನಿಂತಿದ್ದೀರ, ನಮಗೇನು ಗೊತ್ತು ಸರ್?
ಹಾ
ನಮಗೆ ನಾವಿಲ್ಲಿ ಅಕ್ಕಿ ನಿಂತ್ಕೊಂಡು ಆರಿಸ್ಕೊಂತ ಇದ್ವಿ.
ಸರಿ,
ಇವರು ಪರ್ಸ್ ಹಿಂಗೆ ಇಟ್ಕೊಂಡು ಯಾವನ್ನ ಎಳ್ದ್ಬಿಟ್ಟು ನನ್ನ ಮೇಲೆ ಹಾಕ್ತಾ ಇದ್ದಾರೆ ಇವರು.
ಯಾರು ಹೇಳ್ದವ್ರು?
ಯಾರು ಗೊತ್ತಿಲ್ಲ ಸರ್ ನನಗೆ.
ಏಯ್, ಇವರು ಅಂಗಡಿ ಇಟ್ಕೊಂಡು ನೋಡಿಲಿ ಪಾಪ.
ಸರ್, MLA ತಮ್ಮ ಅಲ್ವಾ ನೀವು? MLA ತಮ್ಮ ಅಲ್ವಾ ನೀವು?
ಹೌದು, ಮತ್ತೆ ಏನು ಇವ್ರಿಗೇನು?
ನಮಸ್ಕಾರ ಸರ್. ಸರ್ ಇಲ್ಲ, ನಮಗೆ ಫೋನ್ ಮಾಡಿದ್ರು ಯಾರೋ ಗಲಾಟೆ ಅಂತ.
ಓಕೆ,
ಈ ವಯಸ್ಸಲ್ಲಿ ಪರ್ಸ್ ಕಳ್ತನ ಮಾಡಕ್ಕೂ ಘೋರ ಅಪರಾಧ ಮಾಡಿದಾರೆ ಇವರು.
ಇವ್ರು ಖಂಡಿತ ಮಾಡಕ್ ಸಾಧ್ಯ ಇಲ್ಲ. ನೀವು ಮಾಡಿದ್ದೀರಾ ಸರ್?
ಇಲ್ಲ ಸರ್, ನಾ ಮಾಡಿಲ್ಲ.
ನೀವು ಆರಾಮಾಗಿ ಅಂಗಡಿ ಇಟ್ಕೊಂಡು ನ್ಯಾಯಯುತವಾಗಿ ಬದುಕ್ತಾ ಇದ್ದೀರಿ ಅಲ್ವಾ?
ಹಾಂ, ಅಂಗಡಿ ಇಟ್ಕೊ ಒಬ್ಬತ್ತೇ ಇದೆ. ಹೌದಾ?
ಪರ್ಸ್ ಹಾಕ್ಬೇಕು ನಿಮ್ಗೆ.
ಅದು ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ. ಅದು ಏನು ಗೊತ್ತ?
ಅಲ್ಲ, ಒಂದು ನಿಮಿಷ, ಏನ್ ಗೊತ್ತಾ, ಪರ್ಸು ತೆಗೆದವ್ರು ಯಾರು?
ಹಾಂ, ಗೊತ್ತಿಲ್ಲ ಸರ್ ನನಗೆ, ನಾನು ನೋಡಿಲ್ಲ ಸರ್.
ಅಲ್ಲ, ಪರ್ಸ್ ತೆಗೆದವ್ರನ್ನ ಮುಖ ಐಡೆಂಟಿಫೈ ಮಾಡ್ತೀರಾ?
ಇಲ್ಲ ಸರ್, ಗೊತ್ತಿಲ್ಲ ಸರ್.
ಇಲ್ಲಿ ಯಾರು ಅವರ ನೋಡಿ, ಇಲ್ಲಿ ಯಾರು ಹೋದ್ರೆ ನೋಡಿ,
ಇವರೆಲ್ಲ ಇದ್ದಾರೆ ಸರ್, ನ್ಯಾಯ ಕೇಳಿ ಸರ್
ಇಲ್ಲ, ಯಾರು ಇದಾರಾ?
ಇಲ್ಲಿ ಯಾರು ಅವರ ನೋಡಿ,
ಬೇಕಂದ್ರೆ.
ಯಾರಿಲ್ಲ ಸರ್.
ಹುಡುಕಿ ಹುಡುಕಿ ನೋಡಿ.
ಇವನ ಇವನ್ ತರ ಇದ್ರ?
ಯಾರು
ಇವನೇ, ಇವನ್ ಬಗ್ಗೆ ಡೌಟ್ ನನಗೆ, ಇವನ್ ಬಗ್ಗೆ. ಏಯ್, ನೀನ್ ಪೊಲೀಸ್ ಸುಳ್ ಸುಳ್ಳೆ ಸುಳ್ ಸುಳ್ಳೆ ಸುಳ್ ಸುಳ್ಳೆ ಹೇಳ್ತಿದ್ಯಾ ಸರ್?
ಯಾರು?
ಇವನೇ ಸರ್, ಇವನೇ,
ನಾನಾ
ಹಾಂ,
ಇವನೇ, ಹೌದು ನೀನೇ
ಕದ್ದಿದ್ದಾನ?
ಕದ್ದಿದ್ಯಾ ಕದ್ದಿಲ್ಲ ಇವಾಗ ಸರಿಯಾಗಿ ಮಾಡುವ.
ಕರೆಕ್ಟ್.
ಅಣ್ಣ
ಏಯ್,
ಏ, ನೀನು ಇಬ್ಬರು ಇಬ್ಬರು ಕಣ್ಣು ನೋಡಿದ್ರೆ ನಮಗೆ ಇದು ಗೊತ್ತಾ?
ನನ್ ಕಣ್ಣು
ಏ,
ಅಣ್ಣ
ಹೊಡಿತಾನ?
ಕಣ್ಣು ನೋಡಿದ್ರೆ ಗೊತ್ತಾಗ್ತದೆ.
ಹಾ,
ನೀನು ಕಣ್ಕೊಂಡಿದ್ದ, ನಾನು ಆ ಕಣ್ಣು ಹಿಡ್ದಿದ್ದು ನೋಡ್ತಾ ಇದ್ದೀವಿ ನಾನು.
ಕದ್ದಿದ್ದ ಅಲ್ಲ,
ಏಯ್, ಮಾತಾಡ್ಬಾರ್ದು ನೀನು. ಏಯ್, ಮಾತಾಡ್ಬಾರ್ದು ನೀನು.
ಏಯ್, ಹೊಡೆದು ಬಿಡ್ತೀನಿ
ಮಾತಾಡ್ಬಾರ್ದ
ಹಾಂ, ನಮ್ಮ ಮಗನೇ, ಒಬ್ಬನ ಬಿಡೋದು, ಇನ್ನೊಬ್ಬನ ಬರೋದು ಅಲ್ವಾ ನನ್ನ
ನಿನಗೆ,
ಅಲ್ಲ.
ಮಗಳ?
ನಾನ್
ಏಯ್, ಮಾತಾಡ್ಬಾರ್ದು ನೀನು.
ಮಾತಾಡ್ಬೇಡ ನೀನು.
ಏಯ್, ಮಾತಾಡ್ಬಾರ್ದು ನೀನು. ಏಯ್, ಸ್ವತಂತ್ರ ಮಾತಾಡ್ಬಾರ್ದು.
ಸ್ವತಂತ್ರ ಭಾರತ
ಏಯ್, ಈ ತರ
ಈ ಥರ ಮಾಡ್ತೇನೆ ನೀನು. ಸ್ವತಂತ್ರ ಸ್ವತಂತ್ರ.
ಅಣ್ಣ, ನೋವಾಯ್ತಲ್ಲ, ಹೊಡಿಬೇಡ.
ಏಯ್
ಅಯ್ಯ ತಿರ್ಗಾ ನೋವಾಯ್ತು. ಅಮ್ಮ ಅಮ್ಮ ಅಮ್ಮ
ಮಗನೇ,
ಅಮ್ಮ ಅಮ್ಮ ಅಮ್ಮ.
ಏ ಇವನಿಗೆ ಲಾಕ್ ಮಾಡ್ಕೊ ಬರ, ಎತ್ತಾಕೊಂಡು ಹೋಗಿ ಇವನ್ನ ಸ್ಟೇಷನ್ಗೆ.
ಸ್ಟೇಷನ್ಗ
ಬನ್ನಿ ಸರ್, ಬನ್ನಿ ಸರ್. ಇಲ್ಲಿ ಸ್ಟೇಷನ್ಗೆ ತಗೊಂಡೋಗ.
ಸರ್, ನನ್ ದುಡ್ಡು ತಗೊಂಡು ಹೋಗ್ಬಿಟ್ಟಿದ್ದಾರೆ ಸರ್.
ಎಷ್ಟಮ್ಮ ದುಡ್ಡಿನಿಂದ?
ಸರ್, ನನ್ ದುಡ್ಡು 100 ರೂಪಾಯಿ ಕಳ್ತನ ಮಾಡಿದ್ದಾರೆ ಸರ್. ನಂಗೆ ಹೌದು ಸರ್.
ಬರೀ 100 ರೂಪಾಯಿ ನಾವು ಕೊಡ್ತೇನೆ ಬಿಡಮ್ಮ, 100 ರೂಪಾಯಿ. ಬನ್ನಿ ಸ್ವಾಮಿ ನೀವು. ಸುಬ್ರಹ್ಮಣ್ಯಂ ಅವರೇ, ಅಲ್ಲಿ ಕ್ಯಾಮ್ರಾ ಅದೆ. ಎಲ್ಲಿ? ಅದೇ ಅಲ್ಲಿ. ಇದು comedy ಪ್ರೋಗ್ರಾಮ್. ಆಯ್ತು. Bond bond Kuribond ಅಂತ.
ನಿಮ್ ಪರ್ಸೆ ತಗೊಳ್ಳಿ.
ನಿಮ್ ಪರ್ಸೆ ಯಾರು ಮಾಡಿದ್ದು?
ಅವನ್ ಯಾರೋ ಓಡೋದ್ನಲ್ಲ ಈಗ. ಅಲ್ಲ, ನಿಮ್ ಪರ್ಸ್ ಅಂತ ನಿಮಗ್ ಗೊತ್ತಿಲ್ವಾ?
ನಮ್ ಪರ್ಸೆ, ಬಟ್ ಹೆಂಗ್ ಬಿತ್ತು?
ಹೆಂಗ್ ಬಿತ್ತಂದ್ರ ಅವ್ರು ಹೋದ್ರು.
ಓಕೆ, ಬಟ್ ಅವ್ರು ಹೋದ್ರು ಹೇಳ್ಬೇಕಲ್ವಾ ನೀವು ಹೋದ್ರು ಅನ್ಬಿಟ್ಟು.
ಹೇಳಿದಕ್ ನೀವು ಶಾಕ್ ಆಗಿ ಹಿಂಗ್ ನೋಡ್ತಾ ಇದ್ರೆ
ನಂದು ನನ್ಗೆ ಹೆಂಗ್ ಗೊತ್ತಾಗುತ್ತೆ? ನೀವು ತಾನೇ ಇದ್ರೆ ಪಕ್ಕದಲ್ಲಿ ಹಿಡ್ಕೊಡ್ಬೋದಾಗಿತ್ತಲ್ವಾ ನೀವು?
ಅಲ್ಲಲ್ಲ, ನೀವ್ ಹೇಳುದು ಚೆನ್ನಾಗಿದೆ ರೀ.
ಅವ್ನು ಓಡೋದ.
ಸಿ ಈವನ್ ಯಾರ್ ಗರ್ಲ್, ನೀವು ಹುಡುಗಿರಲ್ವಾ?
ನಾವು ಹೇಳಿದ್ವಿ,
ಅಯ್ಯೋ,
ನಮ್ಗೆ ಸಹಾಯ ಮಾಡ್ಕೊಡ್ಬೇಕು ನೀವು, ನಿಮ್ ಕರ್ತವ್ಯ ಅಲ್ವಾ ಅದು?
ನಾವ್ ಹೇಳುದ್ವಲ್ಲಮ್ಮ, ಇಲ್ಲಿ ತಗೊಳಮ್ಮ ಪರ್ಸ್ ಅಂತ ಹೇಳ್ತಾ ಇದೀನಿ.
ಅಲ್ಲ, ಹಿಡಿಬೇಕಾಗಿತ್ತಲ್ಲ ಅವ್ರು. ಬಟ್ ಅವ್ರು ನಾನು ಎಳ್ದಿರೋದು ನಾನು ನೋಡಿಲ್ವಲ್ಲ.
ನಾವು ಪೊಲೀಸ್ ಅಲ್ಲ ಅವನ್ನ ಹಿಡಿಯಕ್ಕೆ.
ನಾವು ನೋಡಿಲ್ಲ.
ಅದನ್ನ ನೀವೇ ಎಳ್ದಿದ್ದೀರಾ ಅಂತ ನನ್ಗನ್ನಿಸ್ತಿದೆ ಯಾಕೋ ಇವಾಗ.
Please mind your work.
ಹಾ
ನನ್ಗೆ ಇವಾಗ ನೀವೇ ಎಳ್ದಿರೋದು ಅನ್ಸುತ್ತೆ, ನೀವೇ ಎಳ್ದಿರೋದು ನನ್ಗನ್ಸುತ್ತೆ.
Really, we are not thief.
ಆಯ್ತು, ಎಳ್ದಿದೀವಿ ನಾವೇನೆ.
ಇದ್ರಲ್ಲಿ ನಂಗೆ 100 ರೂಪಾಯಿ ಕಮ್ಮಿ ಇದೆ ಮೇಡಮ್, 100 ರೂಪಾಯಿ ಕೊಡಿ.
ನಿನ್ ಪರ್ಸ್ ತಗೊಂಡು ಯಾವನ ಕರ್ಚಿಫ್ ತಗೊಂಡು ಓಡೋಗಿದ್ದಾನೆ, ಅವನಿಂದ ಹೋಗಂದ್ರೆ ಇಲ್ಲಿ ಬಂದ್ಬಿಟ್ಟು 100 ರೂಪಾಯಿ ಕೊಡು ಅಂತ ಕೇಳಿ. ನಿಂಗಿದೆ ಬಿಸ್ನೆಸ್ಸಾ?
ಅಲ್ಲ, ನೀವ್ ತಾನೇ ಇಲ್ಲ ಇಲ್ಲ ನೀವ್ ಇಲ್ಲೇ ತಾನೇ ನಿಂತ್ಕೊಂಡಿದ್ದಿದ್ದು,
ನಿಮ್ಗಿದೆ ಬಿಸ್ನೆಸ್ಸಾ? ಅವನು ಅಲ್ಲಿ ಬಿದ್ದಿದ್ದು, ನಾನ ಮೇಲೆ ತಟ್ಬಿಡ್ತೀನಿ.
ಮಮ್ಮ, ಯಾಕೆ ಹಿಂಗಾಡ್ತಾ ಇದೀಯಾ?
ಇಲ್ಲೇ ತಾನೇ ಬಿದ್ದಿರೋದು, ನೀವ್ ತಾನೇ ಎಳ್ದಿದ್ದು. ಕೇಳಿ, ಇವ್ರೆಲ್ಲ ಇದಾರೆ, ಇವ್ರಿಗೆಲ್ಲ ಇದಾರೆ, ಕೇಳ್ರಿ.
ಸ್ಟೇಷನ್ ಫೋನ್ ಮಾಡಿದ್ದೇನೆ ಗಲಾಟೆ ಅಂತ.
ನಾವಾ ಏನಾಯ್ತು ಅಂತ ಅವಳನ್ನೇ ಕೇಳ್ಕೊಳ್ಳಿ.
ಏನಾಯ್ತು? ಏನಾಯ್ತು ಬಾ
ನೋ, ಯಾರೋ ಪರ್ಸ್ ಹೇಳಿ, why are you telling us?
You only took 200 rupees. I need my 100 rupees.
sir, ಬನ್ನಿ Sir, attend ಮಾಡ್ತಾ ಇದ್ದೀನಿ ಸರ್. ಏನಾಯ್ತು? ಹುಡುಗಿರ್ ಜನ ಗಲಾಟೆ ಸರ್.
ಮಾ, ಕೊಡಿಲಿ.
ಏನಾಯ್ತು ಮಾ?
You want with 500 I'm giving you.
sir, ನಾವು ಎಳ್ನೀರ್ ಕುಡಿತಾ ಇದ್ವು, ನಾನು ನನ್ ಮಗಳು.
ಯಾರು? ಓಕೆ, ನೀವು ಮಕ್ಕಳಾ?
ಇವಳು ಅಲ್ಲ, ನನ್ ಮಗಳು ಇವಳು.
ನಿಮ್ಮ ಮಗಳು. ಓಕೆ, ಹೇಳಮ್ಮ.
ಇವಳು ಫೋನಲ್ಲಿ ಮಾತಾಡ್ತಾ ಇದ್ರು, ಓಕೆನಾ?
ಓಕೆ ಓಕೆ,
ಆಮೇಲೆ ಯಾರೋ ಯಪ್ಪ ಬಂದ್ಬಿಟ್ಟು ಪರ್ಸನ್ನ ಎತ್ಕೊಂಡಿಲ್ ಬೀಸ ಹಾಕಿ ಕರ್ಚಿಫ ಏನೋ ತಗೊಂಡು ಓಡೋದ್ರು.
ಹಾ, ಇವ್ರ ಪರ್ಸ್ನ ಕದಿಯಕ್ ಬಂದ್ನಾ?
ಅದ್ ನನಗ್ ಗೊತ್ತಿಲ್ಲ ರೀ.
Why are you
I am a cop, don't worry.
ಒಂದ್ ನಿಮಿಷ, ಇವರು ಕಾಲಲ್ಲಿ ಮಾತಾಡ್ತಾ ಇದ್ರು,
see
Okay, ಹಾಂ ಹಾಂ
ನನ್ನ ಅಡ್ರೆಸ್ ಕೇಳಿದ್ರು, ಇದು ಯಾವ ಏರಿಯಾ ಅಂತ. ಇದು ಗಿರಿನಗರ್ ಅಂತ ಹೇಳ್ದೆ ಅಷ್ಟೇ.
ಸರಿ,
ಮೇಡಮ್ ಇಲ್ಲಿ ಪರ್ಸ್ ಬಿದ್ದಿದೆ ಅಂದ್ರು ಫೋನಲ್ಲಿ ಮಾತಾಡ್ತಾನೆ ಇದ್ದಾರೆ.
she like ಹಿಂಗೆ
ನೀವು ಕದ್ದೀರ ಅಂತ ಅಪವಾದ ನಡೆಸ್ತಾ ಇದ್ರ ಅವರು.
ಅಂಡ್ she like 100 ರೂಪಾಯಿ ಅಲ್ಲ, 100 ರೂಪಾಯಿಗೆ ಎತ್ಕೊಳಕ್ ನಮ್ಗೇನ್
ನಾ ವರ್ಷ ತಟ್ತೀನಿ.
ಏಯ್, ಅವ್ರು ನೋಡ್ರಿ ರೀ, ಅವರೆಲ್ಲ ಶ್ರೀಮಂತರ ಮನೆ ನೋಡ್ತಾ ಇದ್ರೆ 100 ರೂಪಾಯಿ ಕದೀತಾರ
ಗತಿ ಇಲ್ವಾ?
ಸರ್, ನಾವು
ಇಲ್ಲ, 100 ರೂಪಾಯಿ
ಅವರು?
ಶ್ರೀಮಂತರವ್ರೆ ಸರ್.
ಅಕ್ಕ ತಂಗಿ ಎಳ್ನೀರ್ ಕುಡಿಯಕ್ ಬಂದ್ರಂತೆ.
ಅಕ್ಕ ತಂಗಿರಲ್ಲ ನಾವು.
ಇಲ್ಲ, ನಮ್ಮಮ್ಮ ಅದು.
ಅಮ್ಮ ಸರಿ, ಅಕ್ಕ ತಂಗಿ ಅವರು ಕದ್ದಿಲ್ವಂತಮ್ಮ, ಕದ್ದಿದ್ಯಾರು
ಸರ್, ಇವರೇ ಸರ್ ಕದ್ದಿದ್ದು.
ಅಲ್ಲ, 100 ರೂಪಾಯಿ ಗತಿ ಇಲ್ವಾ ನಮ್ಗೆ?
ನೋಡಿ ಮೇಡಮ್, ನಾವು ಲೇಡೀಸ್ ಮುಟ್ಟಂಗಿಲ್ಲ.
ಬೇಡಮ್ಮ ಬೇಡ,
ಸರ್, ನೀವೇ ಕದ್ದಿದ್ದು ಅದು.
ಬೇಡ ಬಾಮ ಇಲ್ಲಿ.
ಹೇಳ್ತಾ ಇದ್ದೀನಿ ಆಮೇಲೆ.
ಇರಿ ಇರಿ, ಲೇಡೀಸ್ ಪೊಲೀಸ್ ಬಂದಿಲ್ಲ.
ಯಾಕೆ
ಈ ತರ ಸುಮಾರು ಜನ ನಡೆಯುತ್ತಿಲ್ಲ. ಎಷ್ಟು ಎತ್ಕೊಂಡ್ರಂತೆ?
ಮಾಡ್ತಾ ಇದ್ಯಾ ಸೇವಾಗಿ?
ಏ ಸುಮ್ನೆ ಇರು. 100 ರುಪೀಸ್ ಅಷ್ಟೇ ಇವಾಗ.
100 ರುಪೀಸ್ಗ? ಛೇ, 100 ರೂಪಾಯಿಗ? ಹೋಗಮ್ಮ ಸುಮ್ನೆ.
ಇವ್ರ ಪರ್ಸಿಂದ ಕದಿಬೇಕಾ?
ಅಲ್ಲಲ್ಲ, ನಾನ್ ಏನ್ ಅನ್ಕೋತೀನಿ ಗೊತ್ತಾ, ನಿಂದಿದೇ ಇದು ಕೆಲ್ಸ ಅನ್ಕೋತೀನಿ ನಾನು.
Correct correct madam, correct.
200 ರೂಪಾಯಿ ಸೇರ್ಸ್ಕೊಡ್ತೀನಿ ನಿಂಗೆ, ತಗೋ ಹೋಗು.
ನಾನ್ ಅದೇ ಅನ್ಕೋತಾ ಇದ್ದೀನಿ, ಯಾಕೆಂದ್ರೆ ಅಡ್ರೆಸ್ ಕೇಳುತ್ತಾರೆ, ನಾಟಕ ಆಡ್ಕೊಂಡು ಈ ತರ ಮಾಡ್ತಾ ಇದ್ದೀರಾ.
200 ಇಷ್ಟು ಜನದ ಮಧ್ಯೆ 100 ರೂಪಾಯಿ ಕದೀನೆ ಅಂತ ಹೇಳ್ತಾರೆ ಮೇಡಮ್ ನಿಮ್ನ.
ಎಷ್ಟು ಕದ್ದಿದ್ದಾನಂತೆ?
ಈ ಕಡೆ ಈ ಕಡೆ ಆ ಕಡೆ ಆ ಕಡೆ.
ಎಷ್ಟು ಇನ್ನು?
I'm so sorry.